ಸ್ಥಿತಿ ಬದಲಾವಣೆಗೆ ಒಂದು ಪ್ರಯೋಗವನ್ನು ನಿಮ್ಮ ತರಗತಿಯಲ್ಲಿ ಕೊಟ್ಟಿದ್ದಾನೆ, 1.7. ಸೊ ಈ ಘನಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಪರಿವರ್ತನೆ ಆಗೋಕ್ಕೆ ನಾವು ಏನು ಹೇಳ್ತೀವಿ? ದ್ರವೀಕರಣ ಅಂತ ಹೇಳ್ತೀವಿ. ದ್ರವದಿಂದ ಅನಿಲ ಸ್ಥಿತಿಗೆ ಆವೀಕರಣ ಅಂತ ಹೇಳ್ತೀವಿ. ವಾಪಸ್ ಅನಿಲ ಸ್ಥಿತಿಯಿಂದ ದ್ರವ ಸ್ಥಿತಿಗೆ ಏನಂತ ಕರಿತೀವಿ? ಸಾಂದ್ರೀಕರಣ ಅಂತ ಹೇಳ್ತೀವಿ. ದ್ರವ ಸ್ಥಿತಿಯಿಂದ ಮತ್ತೆ ಘನ ಸ್ಥಿತಿಗೆ ಘನೀಕರಣ ಅಂತ ಹೇಳ್ತೀವಿ. ಅದನ್ನೇ ಈಗ ಘನಸ್ಥಿತಿಯಿಂದ ನೇರವಾಗಿ ಅನಿಲ ಸ್ಥಿತಿಗೆ ಅಥವಾ ಅನಿಲ ಸ್ಥಿತಿಯಿಂದ ವಾಪಸ್ ನೇರವಾಗಿ ಘನಸ್ಥಿತಿಗೆ ಬದಲಾಗುವ ಪ್ರಕ್ರಿಯೆಗೆ ನಾವು ಉತ್ಪತನ ಕ್ರಿಯೆ ಎಂದು ಕರೆಯುತ್ತೇವೆ, Sublimation. ಅಂಥ ವಸ್ತುಗಳಿಗೆ ನಾವು ಉತ್ಪತನ ವಸ್ತುಗಳು ಎಂದು ಕರೆಯುತ್ತೇವೆ. ಉತ್ಪತನ ವಸ್ತುಗಳಿಗೆ ಎಕ್ಸಾಂಪಲ್ಲು ನಮ್ಮ ಮನೆಯಲ್ಲಿ ಬಳಸ್ತಕ್ಕಂಥ ಕರ್ಪೂರ ಆಗಿರ್ಬೋದು, ನ್ಯಾಪ್ತಲಿನ್ ಗುಳಿಗೆಗಳಾಗಿರ್ಬೋದು, ಅಥವಾ ಅಮೋನಿಯಂ ಕ್ಲೋರೈಡ್ ಆಗಿರ್ಬೋದು. ನ್ಯಾಪ್ತಲಿನ್ ಗುಳಿಗೆ ನೀವು ನೋಡ್ಬೋದು, ಇದು ನ್ಯಾಪ್ತಲಿನ್ ಬಾಲ್ಸ್. ಇಲ್ಲಿ ನಾವು ಕೆಲವೊಂದು ವಾರ್ಡ್ರೋಬ್ಗಳಲ್ಲಿ, ಬಾತ್ರೂಮ್ಗಳಲ್ಲಿ ನಾವು ಇವುಗಳನ್ನು ಬಳಸ್ತೀವಿ, ಸ್ವಚ್ಛಕಾರಿಗಳಾಗಿ ಬಳಸ್ತೀವಿ. ಯಾವುದೇ ಕೀಟಗಳು ಬರೋದಿಲ್ಲ ಅನ್ನೋ ದೃಷ್ಟಿಯಿಂದ ಬಳಸ್ತೀವಿ. ಸೊ ಇಲ್ಲಿ ಅದಕ್ಕೆ ಅಮೋನಿಯಂ ಕ್ಲೋರೈಡನ್ನು ನಾವು ತಗೊಂಡು ಅದನ್ನು ಕಾಯಿಸಿದರೆ ಏನಾಗ್ತದೆ? ನೇರವಾಗಿ ಯಾವ ಸ್ಥಿತಿ ಬರುತ್ತೆ? ಅನಿಲ ಸ್ಥಿತಿಗೆ ಬರ್ತದೆ. ಈ ಒಂದು ಪಿಂಗಾಣಿ ಬಟ್ಟಲಲ್ಲಿ ಈ ಅಮೋನಿಯಂ ಕ್ಲೋರೈಡ್, ಸ್ವಲ್ಪ ಅಮೋನಿಯಂ ಘಾಟು ವಾಸನೆ ಇರ್ತದೆ. ಅದಕ್ಕೆ ಬೋರಲಾಗಿ ಒಂದು ಗ್ಲಾಸ್ನ ಆಲಿಕೆಯನ್ನು ಬೋರಲಾಗಿಡಬೇಕು. ಅದಕ್ಕೆ ತುದಿಯಲ್ಲಿ ಆವಿಯಾಗಿದ್ದು ಹೋಗಬಾರ್ದು ಅನ್ನೋ ದೃಷ್ಟಿಯಿಂದ ಹತ್ತಿಯನ್ನು ಭದ್ರವಾಗಿ ಸಿಗಿಸ್ಬೇಕಾಗ್ತದೆ. ಈಗ ಅಮೋನಿಯಂ ಕ್ಲೋರೈಡ್ ನೇರವಾಗಿ ನಾವು ಶಾಖ ಕೊಟ್ಟಾಗ ಯಾವ ಸ್ಥಿತಿ ಬರ್ತದೆ? ಅನಿಲ ಸ್ಥಿತಿ ಬರುತ್ತೆ. ಈ ಫ್ಲಾಸ್ಕ್ ಕೋನಿಕಲ್ ಏನು ಆಲಿಕೆ ಇದೆಯಲ್ಲ, ಅದರ ಒಳಗೋಡೆಯಲ್ಲಿ ನೋಡಿ ಕಾಣ್ತಾ ಇದೆ, ಆವಿಯಾಗದಂಗೆ ಕಾಣ್ತಾ ಇದೆ. ಹತ್ರ ಬರ ಅಷ್ಟೇ ಇಟ್ಕೊ. ಇಲ್ಲಿ ಹೊಗೆ ಆವಿಯಾಗುತ್ತೆ, ನೇರವಾಗಿ ಆವಿಯಾದಂಗೆ ಇಲ್ಲಿ ಸಂಗ್ರಾಹಕದ ಒಳಭಾಗದಲ್ಲಿ ಸಂಗ್ರಹ ಆಗುತ್ತೆ.
ಇದಕ್ಕೆ Sublimation ಅಂತ ಕರಿತೀವಿ. ನೋಡಿ, ಕಾಣ್ತಾ ಇದೆಯಾ? ಹತ್ರ ಬರ್ರಿ, ಯಾರಿಗೆ ಕಾಣ್ತಾ ಇಲ್ಲ ಅವ್ರಿಗೆ. ನೋಡಿ, ಆವಿ ಆಗೋದು ಕಾಣ್ತಾ ಇದೆ. ಕಾಣ್ತಾ ಇದೆ ನಮ್ಮದ್ರಲ್ಲಿ? ಬನ್ನಿ ನೋಡಿ, ಸೂಕ್ಷ್ಮವಾಗಿ ಗಮನಿಸಿ, ಒಳಗಡೆ ಏನಾಗ್ತಾ ಇದೆ? ಹೊಗೆ ಥರ ಕಾಣ್ತಾ ಇದೆಯಲ್ಲ, ಅದು ಅಮೋನಿಯಂ ಕ್ಲೋರೈಡ್. ಯಾವ ಸ್ಥಿತಿ ಬರ್ತಾ ಇದೆ? ಘನ ಸ್ಥಿತಿಯಿಂದ ಅನಿಲ ಸ್ಥಿತಿ ಬರ್ತದೆ. ಆಲಿಕೆಯ ಒಳಭಾಗದಲ್ಲಿ ಅಮೋನಿಯಂ ಕ್ಲೋರೈಡ್ ಸಂಗ್ರಹವಾಗಿರೋದನ್ನು ಕಾಣ್ತೇವೆ.